ನಟ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಕೊತ್ತಲವಾಡಿ ಸಿನಿಮಾ ಪ್ರಮೋಷನ್ಗಾಗಿ ಸಾಕಷ್ಟು ಚಾನೆಲ್ಗಳಲ್ಲಿ ಕೂತು ಇಂಟರ್ವ್ಯೂಗಳನ್ನು ಕೊಟ್ಟಿದ್ರು. ಇದೇ ರೀತಿ ಇಂಟರ್ವ್ಯೂ ಕೊಡೋ ಸಂದರ್ಭದಲ್ಲಿ ಹಲವಾರು ನಟ ನಟಿಯರ ಬಗ್ಗೆ ಕೂಡ ಒಂದಷ್ಟು ಒಪಿನಿಯನ್ನನ್ನು ಶೇರ್ ಮಾಡಿದರು. ಆದ್ರೀಗ ತಮ್ಮ ತಂಗಿ ಮಗಳಾದಂಥ ದೀಪಿಕಾ ದಾಸ್ ಬಗ್ಗೆ ಶೇರ್ ಮಾಡಿದ ಒಂದು ಒಪಿನಿಯನ್ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಗೊಂದಲಕ್ಕೆ ಕಾರಣ ಆಗಿದೆ. ಅಷ್ಟು ಮಾತ್ರ ಅಲ್ಲ, ದೀಪಿಕಾ ದಾಸ್ ಅವರ ಸಿಟ್ಟಿಗೂ ಕೂಡ ಕಾರಣ ಆಗಿದೆ. ನಾವು ಏನೇ ಸಾಧನೆ ಮಾಡಿದ್ರೂ ಇನ್ನೊಬ್ಬರನ್ನ ಕೀಳಾಗಿ ಮಾತನಾಡಿದರೆ ನಮ್ಮ ಡಿಗ್ನಿಟಿ ಅಲ್ಲಿ ಖಂಡಿತ ಹಾಳಾಗುತ್ತೆ. ದೀಪಿಕಾ ದಾಸ್ ಅವರು ಕೂಡ ಇದೇ ವಿಚಾರವಾಗಿ ತಮ್ಮ ದೊಡ್ಡಮ್ಮ ಪುಷ್ಪ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಒಂದು ರೀತಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಿರೂಪಕಿಯೊಬ್ಬರು ಪ್ರಶ್ನೆ ಕೇಳೋ ಸಂದರ್ಭದಲ್ಲಿ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಆ ಪ್ರಶ್ನೆಯಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ನೆಕ್ಸ್ಟ್ ಒಂದು ಸಿನಿಮಾ ಮಾಡ್ತಿದ್ದೀರಂತೆ, ಈ ಸಿನಿಮಾದಲ್ಲಿ ದೀಪಿಕಾ ದಾಸ್ ಅವರೇ ನಟಿಯಂತೆ ಅನ್ನೋ ಒಂದು ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ದೀಪಿಕಾ ದಾಸ್ ಅವರ ಬಗ್ಗೆ ಕೆಲವು ಮಾತುಗಳನ್ನು ಪುಷ್ಪ ಅವರು ಮಾತನಾಡ್ತಾರೆ. ಅವಳೇನು ದೊಡ್ಡ ಹೀರೋಯಿನ್ ಅಲ್ಲ, ಅವಳೇನಂತ ಸಾಧನೆ ಮಾಡಿಲ್ಲ, ಮಾಡಿರೋದು ಎಲ್ಲೋ ಒಂದೆರಡು ಸಿನಿಮಾಗಳು, ಬಿಗ್ ಬಾಸ್ ಹೋಗಿರೋರು 1000 ಜನ ಇದ್ದಾರೆ, ಅವರನ್ನು ಯಾಕೆ ಹೀರೋಯಿನ್ ಆಗಿ ಹಾಕೊಳ್ಳಿ, ಬೇರೆ ಯಾರೂ ಇಲ್ವಾ ನಿಮಗೆ? ಈ ರೀತಿಯಾಗಿ ಉಲ್ಟಾ ಉತ್ತರವನ್ನು ಕೊಡೋದ್ರ ಮೂಲಕ ದೀಪಿಕಾ ದಾಸ್ ಕೆಂಗಣ್ಣಿಗೆ ಕಾರಣ ಆಗಿದ್ದಾರೆ. ಇದೀಗ ತಮ್ಮ ಸ್ಟೇಟಸ್ ಅಪ್ಡೇಟ್ ಮಾಡಿರೋ ದೀಪಿಕಾ ದಾಸ್, ನಾನು ಏನೇ ಸಾಧನೆ ಮಾಡಿಲ್ಲ ಅಂತಂದ್ರೂ ಅದ್ರ ಬಗ್ಗೆ ಮಾತನಾಡುವಂಥ ಯೋಗ್ಯತೆ ಇನ್ನೊಬ್ರಿಗಿಲ್ಲ. ಯಾರಾದರೂ ಸರಿ, ನಾನು ದೊಡ್ಡಮ್ಮ ಆಗಲಿ ಪುಷ್ಪಮ್ಮ ಆಗಲಿ, ನಾನು ಯಾರಿಗೂ ಹೆದರಲ್ಲ. ನಾನು ಇವತ್ತುವರೆಗೂ ಯಾರ ಹೆಸರು ಹೇಳ್ಕೊಂಡು ಇಂಡಸ್ಟ್ರಿಗೆ ಬಂದಿಲ್ಲ, ಮುಂದೇನು ಯಾವತ್ತೂ ಯಾರ ಹೆಸರನ್ನು ಹೇಳ್ಕೊಳ್ಳೋದಿಲ್ಲ. ಯಾರನ್ನೋ ಯಾವುದೋ ವಿಚಾರವಾಗಿ ಮಾತನಾಡೋ ಬರದಲ್ಲಿ ಇನ್ನೊಬ್ಬರ ಬಗ್ಗೆ ಕೇವಲವಾಗಿ ಮಾತನಾಡೋದು ಯಾಕೆ? ನಾನು ಈ ವಿಚಾರನ ಇಲ್ಲಿಗೆ ಬಿಡ್ತಾ ಇದ್ದೀನಿ ಅಂತ ಬಹಳ ಡಿಗ್ನಿಟಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಹೇಗಂದ್ರೆ ಹಾಗೆ ಮಾತಾಡೋರ ಬಾಯಿ ಮುಚ್ಚಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಏನೇ ಆಗಲಿ, ದೀಪಿಕಾ ದಾಸ್ ಕೂಡ ಕಷ್ಟಪಟ್ಟು ಮೇಲೆ ಬಂದಾಕೆ, ಆಕೆ ಬಗ್ಗೆ ಈ ರೀತಿ ಮಾತನಾಡಿದ್ದು ಸರಿಯಲ್ಲ.